ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂಥೇಳಿ ಅಂದ್ಕೊಂಡಿನಿ. ಇವತ್ತಿನ ಡೇ ವ್ಲಾಗ್ನ ಈಗ ಆಫ್ಟರ್ ನಾವು ಸ್ಟಾರ್ಟ್ ಮಾಡಕ್ಕಂತೀನಿ ನೋಡ್ರಿ. ಹಸ್ಬೆಂಡು ಕಲ್ಲಂಗಡಿ ಅಂತ ತೊಗೊಂಬಂದಾರ, ನೆನ್ನೆನ ತೊಗೊಂಬಂದಾರ, ಸ್ವಲ್ಪ ಕಾಯ್ತು ಅಂತೇಳಿ ಹಂಗೆ ಇಟ್ಟಿದ್ರು. ನಾಳೆ ಕಟ್ ಮಾಡಿ ಕೊಟ್ರೆ ಆಯ್ತು ಮಕ್ಳಿಗೆ ಅಂತೇಳಿ. ಸೊ ತೊಗೊಂಬಂದಿನ ಅಂಕರ್ ಮಕ್ಳಿಗೆ ಅಂಕರ್ ತಿರಾರನ ಇಲ್ಲ.
ಹ್ಮ್ ಫುಲ್ ರೆಡಿಶ್ ಆಗೈತಲ್ಲ.
ಪಪ್ಪ ಕಟ್ ಮಾಡಿಕೊಡು ವಾಟರ್ ಮೆಲನ್, ಪಪ್ಪ ಕಟ್ ಮಾಡಿಕೊಡು ವಾಟರ್ ಮೆಲನ್ ಅಂತೇಳಿ ಕಟ್ ಮಾಡಿ ಕೊಡುವವರೆಗೂ ಒಟ್ಟು ಬಿಡಲಿಲ್ಲ ನೋಡ್ರಿ.
ಇಷ್ಟ ಇಲ್ಲ ಇಂತ ಯಾಕೆ?
ಅಮ್ಮಗೆ ಇಷ್ಟ ಇಲ್ಲ ಅಂದ್ರೆ ಬಿಡು, ನಾವು ತಿಂದು ಖಾಲಿ ಮಾಡ್ತೀವಿ ನೋಡ್ಬೇ ಅಮ್ಮ.
ಆ ಪಪ್ಪ ಪಪ್ಪ ಜಲ್ ಒಳಗೆ ಗಟ್ಟಿ ದೊಡ್ಡದು ತಂದಿದ್ದಲ್ಲ ಇಟ್ಟ.
ನಮ್ಗೆ ಇಷ್ಟ ಅದ.
ಹ್ಮ್
ಕಲ್ಲಂಗಡಿ ಏನ್ ಇಷ್ಟ ಇಲ್ಲ ಅನ್ನಕ್ ನೀನ್ ಅನ್ಸುತ್ ನೋಡಮ್ಮ.
ನಿನ್ಗೆ ಹೆಲ್ಮೆಟ್ ಮಾಡೋಕೆ ಐತ್ ನೋಡ್ರಿ.
ಹೆಲ್ಮೆಟ್ ಮಾಡ್ರಿ ಕಲ್ಲಂಗಡಿ ಹಣ್ಣಿಂದ. ಅರ್ವಿನ ಎಲ್ಲಿ ನೋಡಿದ್ದೆಪ್ಪ?
ಇನ್ನೊಂದ್ಸಲ ತಂದಾಗ ಹೆಲ್ಮೆಟ್
ಹ್ಮ್
ಸ್ವಲ್ಪ ಹೊತ್ತು ಒಣಗಿಸಿ ಆಮೇಲೆ ಕಟ್ ಮಾಡ್ಬೇಕದನ್ನ.
ಹ್ಮ್
ನೋಡಲ್ಲ ಹೇಳಕತ್ತ ನೋಡ ಐಡಿಯಾ, ಒಣಗಿಸಿ ಕಟ್ ಕಟ್ ಮಾಡ್ಬೇಕಂತ.
ಕಟ್ಟಲ್ಲ, ಸ್ವಲ್ಪ ಹೊತ್ತು ಹೆಲ್ಮೆಟ್ ಕಟ್ಟೆ ಕಟ್ ಮಾಡಿ ಸ್ವಲ್ಪ ಹೊತ್ತು ಇದನ್ನ ಇದೈತ್ಲ, ಇದ ಈಗ ಸ್ವಲ್ಪ ಉಲಿಸ್ ಮ್ಯಾಗ ಇಷ್ಟ ದಪ್ಪನ್ ಕಟ್ ಮಾಡಿ ಒಣಸಾಕ್ ಇಡ್ಬೇಕ.
ಹ್ಮ್ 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 ಹ್ಮ್
ಆಮೇಲೆ ಗಟ್ಟಿ ಆಕೈತಿ.
ಬೇ ಪುಟ್ಟ.
ನೀಟಾಗಿಲ್ಲ.
ಒನ್.
ಆಕಿಂದ ಆಟ ಆಗ್ಲೇ ಈಗ ತಿನ್ಲು.
ಎರಡು ಪೀಸ್ ತಿಂತಾಳೆ ಈಗ.
ಹ್ಮ್
ಎರಡು.
ನನಗೂ ನಾಲ್ಕು ಪೀಸ್ ಹಂಗಂದ್ರ
ಹ್ಮ್
ನಾಲ್ಕು ಪೀಸ್ ಯಾಕೆ, ಹತ್ತು ಪೀಸ್ ತಗೋರಿ ಮನುಷ್ಯಾಗ ಹತ್ತತ್ತ ಏನ?
ಹೋಗ
ಹ್ಮ್.
ನಾಲ್ಕು ಕಮ್ಮಿ ಅದಾವು, ಹತ್ತತ್ತು ತಿನ್ರಿ ಮನುಷ್ಯಾಗ.
ಹೋಗ, ನಾನ್ ಚಲೋ ಹೇಳಿ ತಗೋರಿ, ಯಾರಿಗ್ ಬೇಕು.
ಸೊ ಬರ್ರಿ ಫ್ರೆಂಡ್ಸ್, ಎಲ್ಲರೂ ವಾಟರ್ ಮೆಲನ್ ತಿನ್ನೋಣಂತ. ಸಮ್ಮರ್ ಸೀಸನ್ ಒಳಗೆ ಫಸ್ಟ್ ಟೈಮ್ ತೊಗೊಂಬಂದಿರೋ ಅಂಥದ್ದು ಈ year water melon husband. So cut ಮಾಡಿ ಕೊಟ್ಟಾರೆ. ಈಗ ಈಗ ಮಸ್ತ್ ಎಲ್ಲರೂ ಬ್ಯಾಟಿಂಗ್ ಮಾಡಕ್ಕಂತೀವಿ. ಕಲ್ಲಂಗಡಿ ಹಣ್ಣೊಳಗೆ ಹೆಚ್ಚು ವಾಟರ್ ಕಂಟೆಂಟ್ ಇರೋದ್ರಿಂದ ಹೆಲ್ತ್ಗೆ ಭಾಳ ಒಳ್ಳೆಯದು. ಸೊ ಇವಾಗ ಬೇಸಿಗೆ ಆಗಿರೋದ್ರಿಂದ ಹೆಚ್ಚು ನೀರನ್ನು ಕುಡಿಬೇಕು. ನಮ್ಮ ದೇಹಕ್ಕೆ ನೀರು ಬಹಳ ಇಂಪಾರ್ಟೆಂಟ್ it ಇಂಥ ಸೀಸನ್ ಒಳಗೆ. Welcome to next day. Next day ಮಾಡ್ತಾರೋಂಥ vlog ಇದು. ನೆನ್ನೆ ಕಲ್ಲಂಗಡಿಯನ್ನು ತಿನ್ಬೇಕಾದ್ರೆ ವ್ಲಾಗ್ನ ಸ್ಟಾರ್ಟ್ ಮಾಡ್ದಕ್ಕೆ. ಸೊ ನೆಕ್ಸ್ಟ್ ಡೇ ಸ್ಟಾರ್ಟ್ ಮಾಡಕ್ಕಂತೀನಿ ನೋಡ್ರಿ. ಕಲ್ಲಂಗಡಿ ಅಂತ ತಿನ್ನಿ ತಿಂದಿಂದ ಒಂದು ಈವ್ನಿಂಗ್ ಟೈಮ್ ಅಂತ ಅನ್ಕೊತೀನಿ. ಸೊ ಅವಾಗ ತಲೆನೋವು ಸ್ಟಾರ್ಟ್ ಆಯಿತು. ಸೊ ಹಾಗಾಗಿ ವ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ತಲೆನೋವು ಅಂಥೇಳಿ ಮಕ್ಕೊಂಡಕ್ಕಿ ಆಮ್ಯಾಗ ನೈಟು ಸ್ವಲ್ಪ ಮೈಕೈ ನೋವು, ಲೈಟಾಗಿ ಜ್ವರ ಅನ್ನೋ ರೀತಿ ಫೀಲ್ ಆಗಕಂತಿತ್ತು. ಟೆಂಪ್ರೇಚರ್ ಅದು ತೊಗೊಂಡು ಟೆಸ್ಟ್ ಮಾಡಿದಾಗ ninety eight point nine degree ಇತ್ತು. ಸೊ ಜ್ವರ ಬಂದಿರ್ಬೋದು ಅಂತ ಹಂಗೆ ಅಂದ್ಕೊಂಡು ಮಲ್ಕೊಂಡೆ. ಆ್ಯಂಡ್ ಮಾರ್ನಿಂಗ್ ಎದ್ದು ಹಸ್ಬೆಂಡ್ಗೆ ಹೇಳಿದೆ, ಸೊ ಈ ರೀತಿ ನಿನ್ನೆ ನೈಟು ಜ್ವರ ಬಂದಂಗೆ ಅನ್ನಿಸ್ತು, ಟೆಂಪ್ರೇಚರ್ ಚೆಕ್ ಮಾಡಿದೆ, ಇಷ್ಟು ಡಿಗ್ರಿ ಇತ್ತು ಅಂತಂದು ಹೇಳಿದಾಗ, ಹಾಗಾದ್ರೆ ಜ್ವರ ಬಂದವು ನಡಿ ಹಾಸ್ಪಿಟ್ಲಿಗೆ ಅಂಥೇಳಿ ಈಗ ಕರ್ಕೊಂಡು ಹೊಂಟಾರ ನೋಡ್ರಿ. ಬೆಳಗ್ಗೆನ ಹೊಂಟೇವಿ. ಅಮ್ಮಗೆ ಹೆಂಗಿದ್ರು ಚಹಾ ಮಾಡಿರ್ತೀನಲ್ಲ ಮಾರ್ನಿಂಗ್ ಈಗ, ಸೊ ಚಹಾ ಕುಡಿದು ಸ್ವಲ್ಪ ಅನ್ನ ಸಾಂಬಾರು ತಿನ್ಕೊಂಡು ಈಗ ಹಾಸ್ಪಿಟಲ್ಗೆ ಹೊಂಟೇನಿ. ಸೊ ನೋಡ್ತಾ ಇರ್ಬೋದು, ಜಲ್ದಿ ನೈನ್ ತರ್ಟಿ ಹಂಗೆ ರೆಡಿ ಆಗು, ಜಲ್ದಿನ ಹೋಗುನು, ರಶ್ ಇರಂಗಿಲ್ಲ. ಇಲ್ಲಾಂದ್ರೆ ಆನಂತರ ಹಿಂಗೆ ಹತ್ತು ಗಂಟೆ ಮೇಲೆ ಹಿಂಗೆ ಹೋದ್ರೆ ಭಾಳ ರಶ್ ಇರ್ತೈತಿ ಅಂತಂದು ಹೇಳಿದ್ರು. ಸೊ ಹಂಗಾಗಿ ಸ್ವಲ್ಪ ಜಲ್ದಿನ ಹೊಂಟೇವಿ ನೋಡ್ರಿ. ಈಗ ನೋಡ್ರಿ ಎಲ್ಲಿ ಹೊಂಟೀವಿ ಅಂತೇಳಿ. ಸೊ ಆಲ್ರೆಡಿ ಹೇಳೀನಿ ಹಾಸ್ಪಿಟ್ಲಿಗೆ ಹೊಂಟೇನಿ ಅಂತೇಳಿ. ಈ ರೂಟ್ ನೋಡಿದ್ರೆ ಈಗ ಎಲ್ಲದೀನಿ ಅಂಥೇಳಿ ಬೆಳಗಾವಿ ಮಂದಿಗೆ ಗೊತ್ತಾಕಿರ್ಬೋದು ಅಂಥೇಳಿ ಅನ್ಕೊತೀನಿ. ಆ್ಯಕ್ಚುಲಿ ನಾನು ಬಂದಿರೋದು ಇದು ಫಸ್ಟ್ ಟೈಮ್ ಈ ರೂಟ್ ಒಳಗೆ. ಈ ರೂಟ್ ಒಳಗೆ ಒಂದು ಟೈಮ್ನು ಕರ್ಕೊಂಡು ಬಂದಿರಲಿಲ್ಲ. ಹಸ್ಬೆಂಡ್ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತೀನಿ ಅಂತಂದ್ರಲ್ಲ, ಯಾವಾಗೂ ಹಿಂಗೇನಾದರೂ ಆರಾಮಿಲ್ದಂಗೆ ಆದ್ರೆ ಕೊತ್ವಾಲ ಗಲ್ಲಿಯಲ್ಲಿರೋ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿರ್ತಾರೆ ಸಣ್ಣ ಕ್ಲಿನಿಕ್ಕಿಗೆ. ಸೊ ಅಲ್ಲೇ ಹೊಕ್ಕ ಕರ್ಕೊಂಡು ಹೋಕ್ಕಾರ ಅಂಥೇಳಿ ಅಂದ್ಕೊಂಡೆ. ಬಟ್ ಈ ಸರ್ತಿ ನೋಡಿದ್ರೆ ಇಲ್ಲಿ ಬೆಳಗಾವಿಯಲ್ಲಿರೋ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಕರ್ಕೊಂಡು ಬಂದಾರೆ ನೋಡ್ರಿ. ಫಸ್ಟ್ ಟೈಮ್ ಕರ್ಕೊಂಡು ಬಂದಿದ್ದು. ಹಸ್ಬೆಂಡ್ ಮತ್ತು ತಮ್ಮ ಒನ್ ಟೈಮ್ ಟು ಟೈಮ್ ಬಂದಾರ ಇಲ್ಲಿ. ಸೊ ನಾನು ಬಂದಿರೋದು ಇದು ಫಸ್ಟ್ ಟೈಮು. ಹಾಸ್ಪಿಟ್ಲಿಗೆ ಬಂದು ನೋಡ್ತೀನಿ, ಸಿಕ್ಕಾಪಟ್ಟೆ ಜನ, ಕ್ಯೂ ಮೇಲೆ ಕ್ಯೂ, ಎಲ್ಲ ಕಡೆನೂ ಕ್ಯೂ ಕ್ಯೂ ಕ್ಯೂ. ಸೊ ಆ ಕ್ಯೂ ನೋಡಿ ನನಗೆ ತಲೆ ತಿರುಗ್ತು. ಸೊ ಮೊದಲ ಮಾ ಆರಾಮಿಲ್ಲ, ಕೈಕಾಲೊಳಗೆ ಶಕ್ತಿ ಇಲ್ಲ, ಫುಲ್ಲು ಸುಸ್ತು, ನಿಲ್ಲಕ್ಕೂ ಶಕ್ತಿ ಇಲ್ಲ. ಇನ್ನು ಕ್ಯೂ ಒಳಗೆ ನಿಂತು ಚೀಟಿ ಮಾಡಿಸ್ಕೊಂಡು ಡಾಕ್ಟ್ರ್ ಹತ್ರ ಹೋಗಿ ಚೆಕಪ್ ಮಾಡಿಸ್ಕೊಂಡು ಯಾವಾಗಪ್ಪ ಮನೆಗೆ ಹೋಗೋದು ಅಂಥೇಳಿ ಅನಿಸ್ಬಿಟ್ಟಿತ್ತು ನೋಡ್ರಿ. ಒಂದು ಕಡೆ ಅಷ್ಟೇ ಡಾಕ್ಟ್ರ್ ಕಡೆ ಚೆಕಪ್ ಮಾಡಿಸ್ಕೊಳಕ್ಕೆ ಕ್ಯೂ ಇರುತ್ತಂದ್ರೆ ಓಕೆ, ಇಲ್ಲಿ ನಾಲ್ಕೈದು ಕಡೆ ಕ್ಯೂ ಅಲ್ಲಿ ನಿಲ್ಲಬೇಕಾಗಿತ್ತು. ಸೊ ಹಂಗಾಗಿ ಇಲ್ಲಂತರೂ ಈ ಹಾಸ್ಪಿಟ್ಲಿಗೆ ಬಂದ್ರೆ ಮಾತ್ರ ಬುತ್ತಿ ಕಟ್ಕೊಂಡು ಬರಬೇಕು ನೋಡ್ರಿ, ಎಲ್ಲದಕ್ಕೂ ಗಟ್ಟಿ ಇರೋರು ಇರಬೇಕು. ಸೊ ಅಂದ್ರೆ ಈ ಹಾಸ್ಪಿಟ್ಲಿಗೆ ಬರಬೇಕು ಅಂಥೇಳಿ ಅನ್ನಿಸ್ತು. ಸೊ ನನಗಂತೂ ಒಂದು ರೀತಿ ಕೆಟ್ಟ ಎಕ್ಸ್ಪೀರಿಯೆನ್ಸ್ ಆಯಿತು ಅಂತ ಹೇಳ್ಬೋದು. ಸೊ ಯಾಕಾದರೂ ಬಂದು ಅಂಥೇಳಿ ಸೊ ಆ ರೀತಿ ಅನ್ನಿಸ್ತು. ಡಾಕ್ಟ್ರೂ ಅದು ಚೆಕಪ್ ಮೇಲೆ ಚೆಕಪ್, ಚೆಕಪ್ ಮೇಲೆ ಚೆಕಪ್, ಎಷ್ಟೊಂದು ಬ ಬರೀತನ ಇದ್ದರು. ಏನಿದು ಇಷ್ಟೊಂದು ಬರ್ಯಾಕಂತಾರ ಅಂಥೇಳಿ ಅನ್ನಿಸ್ತು ನನಗಂತೂ. ಅದು ಸ್ವಲ್ಪ ತಲೆನೋವು ಜ್ವರಕ್ಕನ ಏನು ಇಷ್ಟೊಂದು ಬರ್ಯಾಕಂತಾರಲ್ಲ ಅಂಥೇಳಿ ಒಂದು ಬ್ಲಡ್ ಚೆಕಪ್ ಕೊಟ್ಟಾರ. ಅದು ನಿನ್ನೆ ನೈಟ್ ಬಂದಿರೋ ಜ್ವರಕ್ಕೆ ಏನು ವಾರಾನ್ಗಟ್ಲೆ ಜ್ವರ ಬಂದಿರೋರ್ಗತೆ ಬ್ಲಡ್ ಚೆಕಪ್ಪು. ಬ್ಲಡ್ ಚೆಕಪ್ಪಲ್ಲೇ ಒಂದು ನಾಲ್ಕೈದು ಥರ ಚೆಕಪ್ಪು, ಮತ್ತು ಎಕ್ಸ್ರೇನೂ ತೆಗ್ಸೋಕೆ ಹೇಳ್ಯಾರ, ಚೆಸ್ಟ್ ಎಕ್ಸ್ರೇ. ಈಗ ಈ ಎಕ್ಸ್ರೇ ಹಾಕೋ ಚೆಕಪ್ ಮಾಡೋ ಕೊಟ್ರಂತ ನನಗೆ ಒಂದು ರೀತಿ ವಿಚಿತ್ರ ಅಂತ ಅನ್ನಿಸ್ತು. ನನ್ನ ಲೈಫಲ್ಲೇ ಫಸ್ಟ್ ಟೈಮ್ ಅದು ಬರೀ ಜ್ವರ ತಲೆನೋವಿಗೆ ಇಷ್ಟೊಂದು ಚೆಕಪ್ ಎಲ್ಲ ಮಾಡಿಸಿದ್ದು ಅಂತಂದ್ರೆ, ಅದು ಚೆಸ್ಟ್ ಎಕ್ಸ್ರೇ ಎಲ್ಲ ಮಾಡ್ಸ್ಯಾರ. ಯಪ್ಪ, ಹೆಂಗೋ ಒಟ್ಟಿನಲ್ಲಿ ಎಲ್ಲ ಚೆಕಪ್ ಮಾಡಿಸಿದ್ವಿ ಕ್ಯೂ ಅಲ್ಲಿ ನಿಂತು. ಅದು ಮಾಡ್ಸೋನು ಬೇಡ ಮಾಡ್ಸೋನು ಬೇಡ ಅಂಥೇಳಿ.
ಏನಂದ್ರಿ?
ಸಿಜಿ ಚುಚ್ಕೊಂಡಿ.
ಹ್ಞೂ, ಸೂಜಿ ಚುಚ್ಚಿದ್ರು. ಏನು ಬರೀ ತಲೆನೋವು ಜ್ವರ ಅಂದಿದ್ದಕ್ಕೆ ಒಂದಿಷ್ಟು ಒಂದ ಚೆಕ್ ಮಾಡಿದ್ರವ ಚೆಕಪ್. ಒಂದ್
ಒಂದ್ ಐದಾರು ತರ
ಅಲ್ಲ, ಶುಗರ, ಬಿ ಪಿ.
ಅವು ಇಲ್ಲ.
ಏನ್ ಬರೀ ನಾ ಜ್ವರ ಅಂತ ಹೇಳಿ ಒಂದಿದ್ದಕ್ಕೆ ಎಷ್ಟೊಂದು ಚೆಕಪ್ ಬರ್ ಕೊಟ್ಟ ಪುಣ್ಯಾತ್ಮ ಡಾಕ್ಟರ್.
ಎಲ್ಲಿ?
ಕ್ಯೂ ನಾಲ್ಕೈದು ಕಡೆ ಕ್ಯೂ ಕ್ಯೂ ನಿಂತ ಸಾಕಾತ.
ಲೈನ್ ಒಳಗ
ಇನ್ನೊಮ್ಮೆ ಅಲ್ಲಿಗೆ ಹೋಗಬಾರ್ದು ಅಂತ ಅನಿಸ್ತು ನೋಡಮ್ಮ.
ಲೈನ್ ಒಳಗ ನಿಂತಿದ್ದಿ.
ಹ್ಞೂ, ನಿಂತಿದ್ದೆ.
ಓಕೆ ಫ್ರೆಂಡ್ಸ್, ಇವಾಗ ಮತ್ತೆ ಹಾಸ್ಪಿಟ್ಲಿಗೆ ಹೊಂಟ್ವಿ. ತ್ರೀ ಓ ಕ್ಲಾಕಿಗೆ ರಿಪೋರ್ಟ್ ಕೊಡ್ತೀವಿ ಅಂತಂದು ಹೇಳಿದ್ರು. ಚೆಕಪ್ ಅದು ಮಾಡಿಸ್ಕೊಂಡು ಬಂದಿದ್ವಲ್ಲ, ಸೊ ಜಸ್ಟ್ ಚೆಕಪ್ ಅಷ್ಟೇ ಮಾಡಿಸ್ಕೊಂಡು ಬಂದಿದ್ದು. ಇನ್ನು ಯಾವ ಇಂಜೆಕ್ಷನು ಮಾಡಿಲ್ಲ, ಯಾವ ಗುಳಿಗೆನೂ ಕೊಟ್ಟಿಲ್ಲ, ಏನೂ ಕೊಟ್ಟಿಲ್ಲ. ಸೊ ಈಗ ಹೋಗಿ ರಿಪೋರ್ಟ್ ತೊಗೊಂಡು ಡಾಕ್ಟ್ರ್ ಹತ್ರ ಹೋಗಿ ಮತ್ತು ಚೆಕ್ ಮಾಡಿಸ್ಬೇಕು. ಯಾವಾಗಾರ ಆರಾಮಿಲ್ಲಾರ್ದಾಗ ತೋರಿಸ್ತಿದ್ವಲ್ಲ, ಸೊ ಅಲ್ಲಿ ಹೋಗಿದ್ವಿ ಅಂತಂದರೆ ಇಷ್ಟೊತ್ತಿಗೆ ಡಾಕ್ಟ್ರ್ ಹತ್ರ ಚೆಕ್ ಮಾಡಿಸ್ಕೊಂಡು ಅವ್ರು ಇಂಜೆಕ್ಷನ್ ಮಾಡಿ ಗುಳಿಗೆನೂ ಕೊಟ್ಟು ಗುಳಿಗೆನೂ ತೊಗೊಂಡು ಇಷ್ಟೊತ್ತಿಗೆ ಆರಾಮ ಅನ್ನಿಸ್ತಿತ್ತು. ಸೊ ಇಲ್ಲಿ ಇನ್ನೂ ಏನು ಹಾರ ಇಲ್ಲ ಶಿವಲ್ಲ. ಸೊ ಈಗ ಬಂದು ಎಲ್ಲ ರಿಪೋರ್ಟ್ ಇಸ್ಕೊಂಡು ಡಾಕ್ಟ್ರ್ ಹತ್ರ ಹೋಗಿ ಚೆಕ್ ಮಾಡಿಸ್ಕೊಂಡು ಬಂದೆ ನೋಡಿರಿ. ರಿಪೋರ್ಟ್ ಎಲ್ಲ ನಾರ್ಮಲ್ ಅದಾವು. ಡಾಕ್ಟ್ರ್ ಅಷ್ಟೆಲ್ಲ ಚೆಕಪ್ ಮಾಡೋಕೆ ಕೊಟ್ಟಾಗ ನಾವು ಯಾವ ಚೆಕಪ್ ಬೇಡ ಏನೋ ಬೇಡ ಅಂಥೇಳಿ ಹೊರಗೆ ಹಾಸ್ಪಿಟ್ಲ್ ದಾಟಿ ಅರ್ಧ ದಾರಿ ಹೋದ್ವಿ. ಹೋಗಿ ಮತ್ತೆ ಯಾಕೆ ಕೊಟ್ಟಾರ ಅವ ಮಾಡಿಸ್ಬಿಡೋನು ಇದೊಂದು ಸಲ ಅಂಥೇಳಿ ಸೊ ಮಾಡಿಸಿದ್ವಿ. ಹೋಗಿದ್ವಿ ಅಂದ್ರೆ ಶನಿವಾರಕ್ಕಿದ್ವಿ ಹೊಳ್ಳೆ, ಅಲ್ಲೇ ಯಾವಾಗಲೂ ತೋರಿಸ್ತಿದ್ವಲ್ಲ ಅಲ್ಲೇ ತೋರಿಸ್ಕೊಂಬಂದ್ರಾಯ್ತು ಅಂಥೇಳಿ. ಒಂದು ಸ್ವಲ್ಪ ಮನಸ್ಸು ಒದ್ದಾಡ್ತು, ಏನು ಮಾಡೋದು ಏನು ಮಾಡೋದು ಅಂತೇಳಿ. ಅದು ಕ್ಯೂನ್ಯಾಗ ನಿಂತಿದ್ವಿ, ಇನ್ನೊಂದು ಐದಾರು ಮಂದಿ ಅಷ್ಟೇ ಇದ್ದರು. ಅಷ್ಟು ದೂರದಿಂದ ಕ್ಯೂವಲ್ಲಿ ನಿಂತು ಬಂದಿದ್ದು ವೇಸ್ಟ್ ಆಗುತ್ತಲ್ಲ ಅಂಥೇಳಿ ಸೊ ಹಿಂಗೆ ಮಾಡಿ ಚೆಕ್ ಮಾಡ್ಸೋಕೆ ಹೋದ್ವಿ ನೋಡಿರಿ. ಚೆಕ್ ಮಾಡ್ಸಿದ್ರಾಯ್ತು ಅಂಥೇಳಿ ಚೆಕ್ ಮಾಡಿಸಿದ್ವಿ. ರಿಪೋರ್ಟ್ ಎಲ್ಲ ನಾರ್ಮಲ್ ಬಂದವು. ನಾನು ರಿಪೋರ್ಟ್ ಎಲ್ಲ ನಾರ್ಮಲ್ ಬರಲ್ಲಪ್ಪ ದೇವ್ರೇ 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 ಅಂತ ನನಗಿಲ್ಲಿ ಒಂದು ರೀತಿ ಟೆನ್ಷನ್, ಡಾಕ್ಟ್ರ್ ಯಾಕೆ ಅಷ್ಟೊಂದು ಚೆಕಪ್ ಕೊಟ್ರ ಅಂಥೇಳಿ. ಸೊ ನೋಡಿದ್ರೆ ಡಾಕ್ಟ್ರು ಒಂದು ಇಂಜೆಕ್ಷನು ಮಾಡಿಲ್ಲ, ಏನೂ ಇಲ್ಲ, ಜಸ್ಟ್ ಬರೀ ಗುಳ್ಗೆ ಒಂದು ಕೊಟ್ಟು ಅಷ್ಟೊಂದು ಚೆಕಪ್ ಮಾಡಿ ಕಳ್ಸಿದ್ರು ನೋಡಿರಿ. ಈ ರೀತಿ ಆಯ್ತು ಇವತ್ತು. ಫಸ್ಟ್ ಟೈಮ್ ಬೆಳಗಾವಿ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋಗಿ ಒಂದು ರೀತಿ ಬ್ಯಾಡ್ ಎಕ್ಸ್ಪೀರಿಯೆನ್ಸ್ ಆಯಿತು. ಬರೀ ತಲೆನೋವು, ಜ್ವರ, ಒಂದು ಸ್ವಲ್ಪ ಕಫ ಆಗೈತ್ರಿ ಅಂತಂದು ಹೇಳಿದ್ದೆ, ಗಂಟಲು ಕಫ ಬರ್ತೈತಿ ಅಂಥೇಳಿ. ಅಷ್ಟಕ್ಕನ ಎಕ್ಸ್ರೇ ತೆಗ್ಸೋಕೆ ಹೇಳ್ಬಿಟ್ರ ಆ ಡಾಕ್ಟ್ರು. ನನಗಂತನಲ್ಲ ಈ ರೀತಿಯಾಗಿದ್ದು, ಅಲ್ಲಿ ಬಂದಿರೋ ಪೇಷಂಟ್ನೆಲ್ಲ ನಾನು ಅಬ್ಸರ್ವ್ ಮಾಡಿದೆ. ಸೊ ಎಲ್ಲರಿಗೂ ಆಲ್ಮೋಸ್ಟ್ ಆ ಚೆಕಪ್ ಈ ಚೆಕಪ್ ಅಂಥೇಳಿ ಬರೆದು ಕೊಟ್ಟೇ ಬಿಟ್ಟಿದ್ರು.
ಎಷ್ಟು ಮೂರು ಅದಾವನು ಗುಳಿಗೆ?
ಹ್ಮ್
ಯವ್ವ, ಮೂರು ಗುಳಿಗೆ ತಗೋಬೇಕಾ ನಾನು?
ಇದು ಆಂಟಿಬಯೋಟಿಕ್ ಅಂತ ನೋಡು.
ಹ್ಞೂ, ಅದ್ರಿಂದ ಸೆಲ್ಫಿ ಸ್ಟಿಕ್ ತೊಂಬೋಗು.
ತಗೋ.
ನೀರು ತಂದು ಕೊಡಾಕ
ಇಷ್ಟ
ಹ್ಮ್
ನೀರು
ಒಂದು ಒಂದು ಗ್ಲಾಸ್ನ ನೀರು ತಗೊಂಡ್ ಬಾ.
ಒಂದರದ ಒಂದರದಾಗನೆ ಇಷ್ಟ
ಆ ಕುಂಕುಮ ಕೊಡಾಕ.
ಹ್ಞೂ
ತಗೋ.
ಮಮ್ಮಿ, ಒಂದರದಾಗನೆ ಇಷ್ಟ.
ಅದನ್ನ ಎಣ್ಣೆ ಕುಡಿದು ಹಿಂಗ ಗುಳ್ಗಿ ತಗೋರಿ, ಎಣ್ಣೆ ಕುಡಿ ಮಕ್ಕೋರಿ.
ಹ್ಞೂ
ತಗೋ, ನೀರು ಅದಾವ. ಇದ್ರಾಗ ಇಟ್ಟಿರ್ತಿ ನೋಡು.
ಏನ ಅಂದೆಲ್ಲ?
ಸಣ್ಣ ಹುಡುಗತ್ತೆ.
ಸಣ್ಣ ಹುಡುಗರು ಗಟ್ಟೆ ಗುಳ್ಗಿ ಕೊಡೋದು.
ಹ್ಮ್, ಕೊಡ್ಬೇಕ್ ಮತ್ತ. ಏನ್ ದಿನ ಕೊಡ್ತೀನ?
ಹ್ಞೂ, ಏಯ್ ಅಲ್ಲ, ಮುಂದೆ ಜರ ಭಾಳ ಇರ್ತೈತಿ.
ತೋರಿಸ ಎಟ್ಟು ಐತಲ್ಲ ಅವು.
ಆ ಮಾಲ್ ಕಂಬೈತಿ.
ಹ್ಮ್ ಸಣ್ಣ ಸಣ್ಣದಾವು ಯಾ.
ನೋಡ ಯವ್ವ, ಆಕಿ ನೋಡಲ್ಲಿ. ಸರಿ, ವಿಡಿಯೋ ವಿಡಿಯೋ ಮಾಡಿ ಹಚ್ಚಿನ. ಸಣ್ಣ ಹುಡುಗರ ಮಾಡ್ಯಾರ ನಿನ್ನಂಗ.
ಇನ್ನು ಬೇಕಾರ ಇಂಜೆಕ್ಷನ್ ಚುಚ್ಚಿಸ್ಕೊತೀನಿ ಗುಳ್ಗಿ ತಗೊಂಡು.
ಇನ್ನು ತಗೊಂಡಿಲ್ಲ ಅದನ್ನ, ಕೈಯಾಗ ಅದಾವ, ಹಂಗ ಮಾಡಕತ್ತಾಳ ಆಕಿ.
ಏ ಮುರಿದು ಮುರಿದು ನಮಗೂ ಅಂತಿಂತಾವು ಹೋಗೋದಿಲ್ಲ.
ಇನ್ನು ನಾನ್ ನುಂಗಿ ಹಣ ನುಂಗಿ ಇಲ್ಲಕಿ ಕೈ ಹಿಂಗಂತ ನೀನ.
ನುಂಗಿಲ್ಲ. ಹ್ಞೂ, ನುಂಗಿಲ್ಲ.
ನೀನ್
ನಾನು ಅಂತಿಂತಾವು ಮುರಿದು ಹಾಕೊಂತೀನಿ.
ಇಲ್ಲ.
ಯಮ್ಮ, ನಮ್ಗೆ ಹಿಂಗತೆ ಆಗತ್ತಂತ ಹೇಳಿ ಎರಡು ಮೂರು ಹಿಂಗ್ ತಗೋ ಒಮ್ಮೆಗೆ ತಗೊಂಡ್ಬಿಡ್ತೀನಿ.
ಅಯ್ಯೋ,
ಏನಾಗಲ್ಲ.
ಈಗ ಬೇಕಾದ್ರೆ ಮೂರು ಒಮ್ಮೆಗೆ ತಗೊಂಡ್ಬಿಡ್ತೀನಿ.
ತಗೋರ್ವ ನೀನ ಹಂಗ ನಮಗೆ ಹೋಗುತ್ತಿಲ್ಲ.
ನಂಗೆ ಆಗೋದಿಲ್ಲ ಬೇ, ಒಂದೊಂದು ಒಂದೊಂದು ತಗೊಳತ್ಲೆ ನಂಗೆ ಉಬ್ಳಿಕ್ನ ಬಂದ್ಬಿಡ್ತ. ಇಕ್ಕಿ ನೋಡಿಕ್ಕಿ.
ಬಡ ಬಡ ಬಾಯಾಕೊಂಡ್ ನೀರ್ ಕುಡಿಬಾರ್ದ.
ಮತ್ತೆ
ಹ್ಮ್.
ಯಮ್ಮ,
ಅಥವಾ ಅಯ್ಯೋ,
ಮೂರು ಒಮ್ಮೆಗೆ ಗಡ ಮನ್ಸ್ಬಿಟ್ಟೆ.
ಇದು ಹ್ಮ್
ನೋಡ್ರಿ, ನಮ್ಮಮ್ಮ ತನ್ನ ಜೀವನ ಕತಿ ಐತಿ ಮತ್ತೊಂದಿಷ್ಟು ಹೇಳಾಕತ್ತಾಳ.
ಹ್ಮ್ ಹ್ಮ್
ಇದ ತಾಯಿ, ಇವ ಮಗ.
ಹ್ಮ್
ಪಪ್ಪ, ಇದನ್ ಸರಿ, ಇದನ್ ಫೋಟೋ ತೆಗಿಯೋಣ ಸರಿ.
ಬೇಡ. ಹಾಕಿ ತಗೊಂಡು ಹಾಕೊಂಡು ಬಿಡ್ತಾರೆ ಬಾಯಾಗ. ಅದ್ರಾಗ ಇಟ್ಟು ಹಾಕೋದು, ಇದ್ರಾಗ ಇಟ್ಟು ಹಾಕೋದು.
ಇದು ಇದೇನ ಹೇಳಮ್ಮ, ಎದಕ್ಕೆ ತಗೊಂಡು ಬಿ ಪಿ ಹೆಚ್ಚಾಗುತ್ತ?
ಹ್ಮ್ ಹಾರ್ಟ್ ಬಿಟ್ಟು ಹೊಡ್ಕೋದೈತಿ.
ಏನು
ಸ್ವಲ್ಪ ತೊಡ್ರಿ, ಎರಡು ಟೈಮ್ ತಗೋರಿ.
ಇದನ್ನ ಮೂರ್ ಟೈಮ್ ತಗೊಂಡ್ರ ಹಾರ್ಟ್ ಬೀಟ್ ಜಾಸ್ತಿ ಆಗತ್ತ ಅಂದ್ರ.
ಹಂಗಾರೆ ಬಿಡು, ಒಪ್ಪತ್ತ ತಗೊಂಡ್ಬಿಡು ತುಂಬ.
ಐದು ಎಮ್ ಎಲ್ ತಗೋ.
ತಟಗಿಟ್ಟು ತಗೋ ಬಾಯಾಗ, ಹಿಂಗೆ ಹಾಕೊಂಡು ತಟಗೆ ಒಂದು ಎರಡು ಹನಿ ಬೇಕು ಸಾಕು.
ಇದು ಇದು ಕೊಡು ಕ್ಯಾಪ್.
ಯಾಕೆ ಯಾಕೆ
ಸಣ್ಣ.
ಐದು ಎಮ್ ಎಲ್.
ಯಾವಂತ ಬಾಯಾಗ ಹಾಕೊಂಡು ನೀರು.
ಮೊದ್ಲ ಅವ್ರು ಇದನ್ನ ಹೆಚ್ಚು ಕುಡಿದ್ರ ಹಾರ್ಟ್ ಬೀಟ್ ಜಾಸ್ತಿ ಆಗತ್ತಂದಾರ.
ನಂಗೆ ಇದು ಬೇಕ.
ಯಾರಿ?
ಒಂಥರ ಐತಿ ಎಣ್ಣೆ.
ನೋಡಿಲ್ಲ. ನೀನು ಕರ್ಕೊಂಡೋಗಿಲ್ಲ, ನಾನು ಕರ್ಕೊಂಡು
ಅಯ್ಯ, ಅದು ಅಯ್ಯ, ಅದು ಒಂದು ಹನುಮಂತರ ಗುಡಿ, ಅದು ಬಸವನ ಗುಡಿ.
ಹಾ.
ಮತ್ತೆ ಅಲ್ಲ, ಮತ್ತೆ ಅಯ್ಯ,
ಆಟ ನೋಡಿಯನ? ಕೊಳ್ಳ ನೋಡಿಲ್ಲ ನೋಡ. ನೋಡ ನೋಡ.
ಯಮ್ಮ, ನಮ್ಮೂರ್ ಕಡೆ ಫೇಮಸ್ ಆಗೈತಿ.
ಹಾ.
ಅಲ್ಲ ಅವು ಅಲ್ಲ, ಹುಲಿವಾಲ್ ಹಾಕೊಂಡು ನೋಡಿಲ್ಲ ನಾನು.
ಪಿಕ್ಚರ್ನಾಗೆಲ್ಲ ಶೂಟಿಂಗ್ ಮಾಡ್ಕೊಂಡಾರ. ಸೀರಿಯಲ್ ಒಳಗ್ ಶೂಟಿಂಗ್ ಆಗೈತಿ, ನ್ಯೂಸ್ ಒಳಗ್ ಶೂಟಿಂಗ್ ಆಗೈತಿ.
ಈಗ ಹೇಳಿಯನ? ಹೇಳ್ಬೇಕಿತ್ ನೀನು.
ಅಲ್ಲ, ಹುಲಿವಾಲ್.
ಅಲ್ಲಕ್ಕ ನೋಡಿ ನಾನು.
ಕೊಳ ಹಿಂದಿ ಫಿಲ್ಮ್ ಒಳಗ ಶೂಟಿಂಗ್ ಮಾಡ್ಕೊಂಡಾರ.
ಏಯ್, ನಾನು ಈಗೇನ್ ನಾವು ಮೊದಲು ಸಣ್ಣ ಇರ್ತೀವಲ್ಲ, ಅವಾಗಿನ ಕಾಲಕ್ಕಿಂತ ಇವಾಗಿಂದ ಚಲೋ ಅಂದವ.
ಅಂದ.
ಯಾಕೆ ಅವಾಗ ಊರ್ ತಿನ್ನಾಕ ಊಟ ಸಿಗ್ತಿದ್ದಿಲ್ಲ ನೋಡ್ರಿ, ಊಟನ
ಹ್ಞೂ
ಹಾ ಹೌ ಹ್ಮ್
ಸಿಗ್ತಿದ್ದಿಲ್ಲ ಒಟ್ಟ. ಈಗ ಏನ್ ಬೇಕ್ ಬೇಡದ್ ಸಿಗ್ತೈತಿ.
ಹ್ಮ್ ಅವಾಜ್ ಹೇಳಿದ್ನ.
ಹ್ಮ್.
ಹ್ಮ್
ಅವಾಗ ಎಲ್ಲಿ?
ಅವಾಗ ಅವಾಗ ಗನ ಕಷ್ಟ ಇತ್ತು ಅವಾಗ ಎಲ್ಲಾರು.
ಅವಾಗ ಬರೀ ನುಚ್ಚು ಮಜ್ಜಿಗಿನ ಅದ ಬಂಗಾರ ಅಂತ.
ಹ್ಞೂ
ಹ್ಮ್ ಹೌದು.
ಸಿಗ್ಬೇಕಲ್ಲ, ಮಾಡ್ಕೊ ವಿಷಯ ಆಗ್ಬೇಕಲ್ಲ, ಬದುಕಿದ್ರೆ.
ಈಗ ಲೇ, ನಿಮ್ ಮನ್ಯಾಗ ಜ್ವಾಳ ಇದ್ರೆ ನೀವು ತಿಂತೀರಿ, ಜ್ವಾಳ ಇರು ಇರ್ತಿದ್ದಿಲ್ಲ ಅಂತ.
ಜೋಳ ಇದ್ರೆ ಏನು ತಿಂತೀವಿ?
ಮತ್ತೆ ಹೆಂಗ್ ನುಚ್ಚು ಮಾಡ್ತಿದ್ರು?
ಅಯ್ಯ,
ಅದೇ ಇವನ ಹೆಂಗ್ ಹೆಂಗ್ ಮಾಡ್ತಿದ್ರ ಅಂತ.
ಏ, ತರ್ತಿದ್ರು ತರ್ತಿದ್ರು ರೊಕ್ಕ ಕೊಟ್ಟು ತರುದ, ನುಚ್ಚು ಮಾಡೋದು, ಕಿಚಡಿ ಮಾಡೋದು.
ಅಪ್ಪ ಈಗ ಆ, ರೇಷನ್ ಕೊಡಾಕತ್ತಾರ ಅಕ್ಕಿ. ನಾವ ಮೊದಲ ಮನ್ಯಾಗ ಅಮ್ಮ ಹಬ್ಬ ಅವನಿಗೆ ಅಷ್ಟ ಅನ್ನ ಮಾಡ್ತಿದ್ಲು.
ಅನ್ನ ಮಾಡ್ತಿದ್ದೆ.
ಬಾಗೆ ಬಂಗಾರ ಅವಾಗ ಅಣ್ಣ ಅಂದ್ರ.
ಅನ್ನ ಅಂದ್ರ ಅವತ್ ಅವತ್ ಅನ್ನ ಉಣ್ತಿದ್ವಿ ಮಸ್ತ್ ಅಂತ, ಚಲೋ ಚಲೋ ಅನ್ನ ಅಂತೇಳಿ. ಅದ ಅನ್ನ ಈಗ ಗೊತ್ತೈತ ಚಲೋ ಅನ್ನ ಅಂತೇಳಿ.
ಹ್ಮ್, ಅದ ಅನುಭವ ನನಗೂ ಆಗೈತಿ ಸಣ್ಣಕ್ಕಿದ್ದಾಗ ಹಣ್ಣಂದ್ರ ಭಾಗ್ಯ ಬಂಗಾರ.
ಅವಾಗ
ನಾಲ್ಕು ಚೀಲ, ಎರಡು ಚೀಲ, ಮೂರು ಚೀಲ ಅವನ್ನ ಇಟ್ಟು ಬಿಡೋ.
ಈ ಊರಾಗ ದೊಡ್ಡ ಸಾವುಕಾರ ಇರ್ತಾನಲ್ಲ, ಅವಾಗ ಒಂದ್ ಇಟ್ ಜಾಸ್ತಿ, ಒಂದ್ ನಾಲ್ಕು ಚೀಲ ಜಾಸ್ತಿ ಬೀಳ್ತಿದ್ವು ಅವು. ಈಗ ನಿಮ್ಗ ಅದಾವಲ್ಲ, ನೀವು ಜೋಳ ಬರ್ತಿದ್ದಲ್ಲ ಅವು. ನೀವು ಎಂತ ಜೋಳ ತಿಂದಿರಿ ಗೊತ್ತದನ? ಹೆಬ್ರಿ ಜೋಳ ತಿಂತಿದ್ರಿ ನೀವು.
ಹೆಬ್ರಿಡು ಜೋಳ. ಮತ್ತೆ ನಿಮ್ಮ ಮುತ್ತೆ ಸವ ಜೋಳ ಎಲ್ಲಿ ಬಿಡ್ಬೇಕು ಅವು? ಹಾಂ, ಜೋಳ ಇದ್ದಿದ್ದಿಲ್ಲ ಅವಾಗ.
ನಿಮ್ಮ ಮಾತು ಸಾಯುವಾಗ ಜೋಳ ಇದ್ದಿಲ್ಲ ನಿಮ್ಗ.
ರೋಗ ಯಾವಾಗ ಬಂತು ನಿಮ್ಗೆ? ಅಸ್ತಮ?
ರೋಗ.
ಹ್ಮ್.
ನೀ ಫೋನ್ ಮ್ಯಾಗ ಕುಂತಿದ್ದಿ, ನೀ ಫೋನ್ ಮ್ಯಾಗ
ಅಸ್ತಮ ದಮ್ ಅಮ್ಮ, ದಮ್ ಯಾವಾಗಿಂದ ಬಂತು ಅಂತ ಕೇಳ್ತಾನ.
ಏ, ಅದಮ್ಮ.
ಫೋನ್ ಮ್ಯಾಗ.
ಆ
ಆಪರೇಷನ್ ಆಗಿಂದ ಬಂತನ ಅದು?
ಇದು ಹೊಲಕ್ಕೆ ಹೋಗಿದ್ವಿ. ಗಾವಾಗ ಮಳೆ ಆತು, ಮಳೆ ಬಂದ್ವ ಉರ್ಕ್ಯಾಂಡ್ ಮಕ್ಕೊಂದೆ.
ಯಾವಾಗ ಬಂದೆ ಮೂರ್ಚಳಿ?
ಆ ಹೊಸ್ನೂರು ಹೊಲ ಮಾಡುವಾಗ ಮಳೆ ಆತ ಗಾವಾಗ.
ಹ್ಮ್
ಸುತ್ತ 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 ಮಳೆ ಬಡಿಯಾಕೈತಿ.
ಹ್ಮ್
ಕಾಲಿಗೆ ಹಿಂಗೆ ತಿಂತಾವೆ ಎರಿ ಮಣ್ಣು ಹಿಂಗೆ ತಿಂತಾವ. ಒಮ್ಮೆ ಜಗ್ಗುದೆ ಬಂಡಿ, ಒಮ್ಮೆ ಜಗ್ಗುದು, ಒಮ್ಮೆ ಜಗ್ಗುದು, ಒಮ್ಮೆ ಜಗ್ಗುದು ಜಗ್ಗುದು ಜಗ್ಗುದು. ಸೀಮೆಗಿದ್ದು ಬಿಡ್ಬೇಕಲ್ಲ, ಅಲ್ಲಿ ನಡಬಾರ್ಕ ಮಾಡ್ತಿದ್ವ.
ಹ್ಮ್.
ಅಲ್ಲಿದ್ದು ನೈಣ ಕುಡಿಬೇಕಲ್ಲ, ಅಲ್ಲಿ ಬಂದು ಎಡೋ ತಾಸು ತಾಸು ಎರಡು ತಾಸು ತಕ ಆತು.
ಆ, ಇದು ಬ ಎತ್ತಿನ ಬ- ಕಾಲ.
ಅದ ಎತ್ತಿನ ಕಾಲು ಹಿಂಗೆ ತಿಂತಾವು.
ಹ್ಮ್, ಅದ ಕಾಲ್.
ಮತ್ತು ಹಿಂದೆ ಬಂಡಿಗೆ ಬಂಡಿ ಗಾಲಿಗೆ
ಬಂಡಿಗಾಲಿಗೆ.
ಹ್ಮ್.
ಗಾಲಿ ಹಿಂಗೆ ಹಿಂಗೆ ತಿಂತಾವ ಗಾಲಿ. ಜಗ್ಬೇಕಲ್ಲ ಬಂಡಿ, ಏನಿಲ್ಲ ಬಂಡ್ಯಾಗ. ಮತ್ತೆ ಒಂದು ಮಿತ್ತ ಜಗ್ಗುದು, ಒಂದು ಮಿತ್ತ ಜಗ್ಗುದು ಬಂಡಿ.
ಮತ್ತೆ ಹೆಂಗ್ ಮಾಡಿದ್ರಿ?
ಮತ್ತೆ ಹಂಗೆ ಹಿಂಗೆ ಮಾಡಿ ಬಂಡಿ ನೈನ್ ತಿರ್ಕೊಂಬಂದ ನಿಮ್ಮ ಮತ್ತೆ ತಿರ್ಕೊಂಬಂದಿಂದ ತಗೋಟು ಉದುರ್ಸು.
ಓಹೋ
ಚಳಿ ಜ್ವರ ಬರೋಣ ಅದು ಏನೋ ಅಂತಾರ ಯಪ್ಪ, ಯಾರು
ಏನ?
ಏನಂತಾರ?
ಟೈಪಡ.
ಆ?
ಟೈಪಡ್.
ತಪ್ಯಾಡ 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 ಏನೋ ಏನೋ ಆತು, ತಪ್ಪ ಹ್ಞೂ ತಪ್ಯಾಡ ಆತು, ತಪ್ಯಾಡ ಆತು. ಅವಾಗ ಬಂತು ನೋಡು ನಾನು.
ಅವಾಗ ಬಂತು ದಮ್ಮ?
ಆ?
ದಮ್ ಅವಾಗ ಬಂತ?
ಅವಾಗ ಒಂದ್ತಾಡ ಕೂಡ್ತಿ, ಕೂಡಿದ್ರಂದ್ರ ಹಂಗ ಮೊಸರು ಮಜ್ಜಿಗೆ ತಿನ್ನಕತ್ತೀವ, ಮನ್ಯಾಗ ಏನೈತೆ ತಿನ್ನಕತ್ತಿ, ಹಂಗ ಶುರು ಆತು ನೋಡು.
ಮೊಸರು ಮಜ್ಜಿಗೆ ಹೆಚ್ಚಂತೆ ಅದು ದಮ್ಮು.
ಹ್ಞೂ ಹ್ಞೂ ಮೊಸರು ಮಜ್ಜಿಗೆ ಇತ್ತು, ಎಮ್ಮೆ ಮೊಸರು ಬೇರೆ ಏನಪ್ಪ, ಎಮ್ಮೆ ಮೊಸರು. ಹೊಲ ಮದಿ ಹೊಲ ಮಾಡ್ತಿದ್ವಿ, ಮದಿ ಹೊಲ.
ನಮ್ದು?
ನಮ್ದು ಹುಡಿಯೋದಲ್ಲ ಒಂದ.
ಅದು ಒಂದ ಇತ್ತನ?
ಹ್ಞೂ.
ಮಡ್ಡಿ ಹೊಲ.
ಮಡ್ಡಿ ಹೊಲ ಹಿಕ್ಕಟ್ಟು ಹಿಂಗೆ ಬ್ಯಾರಾಗಿಂದ ಎರಡು ವರ್ಷ ವರ್ಷ ಹಿಡಿದ್ವಿ ನೋಡು.
ಹ್ಮ್ ಹ್ಮ್ ಎರಡು ವರ್ಷ ಆಗಿಂದ ಬಾಡಿಗೆ ಮನೆ ಹಿಡ್ದಿರ ಇದು.
ಹ್ಞೂ ಹ್ಞೂ
ಈಗ ಅಲ್ಲಿ ಮನಿ ಬಿದ್ದೈತಲ್ಲ, ಅದನ್ನ ಹಿಡ್ದಿನಂದಿ.
ಹ್ಞೂ ಅದನ್ನ ಈ ಇವರು ಗಂಡನ ಮನೆಗಿದ್ದಾಗ ಆ ಮನೆ ಹಿಡಿದಿದ್ವಿ. ಹ್ಞೂ ಹ್ಞೂ
ಹ್ಮ್ ಹ್ಮ್ ಆ ಮನೆ ಬಾಡಿಗೆ ಎಷ್ಟು? ಇಲ್ಲ ಹಂಗಾನ?
ಬಾಡಿಗೆ ಕೊಟ್ಟಿಲ್ಲ.
ಹಂಗ.
ಹ್ಞೂ ಅವ್ರಿಗೆ ನಮ್ಗೆ ಮತ್ತೆ ಅದು ಬೇಕಾಗಿತ್ತ.
ಹ್ಮ್. ಹ್ಮ್.
ಅವರು ಈ ಕೊಟ್ಟಿದ್ರು ಮನೆ.
ಏನ್ ಮಾಡಕತ್ತಿ ಪುಟ್ಟ? ನಿಮ್ಮ ಮಮ್ಮಿ ಕಾಲು ಒತ್ತಕತ್ತೀಯ? ಗುಳಿಗೆ ತಗೊಂಡೆ?
ಹ್ಮ್.
ಎಣ್ಣಿ
ಮನಿ ತಗೊಂಡೆ.
ನೋಡ್, ಎಲ್ಲಿಟ್ಟಿದನ ಕೆಮ್ಮಿನ ಎಣ್ಣೆ?
ಅದೇನ್ ತಗೋ, ಕೆವ್ವ ಕೆಟ್ಟ ಸಾಯ್ತದ.
ತಗೋ.
ಬಾಯೆಲ್ಲ ಕೆಟ್ಟ ಹೋಗುತ್ತ.
ಕಪ್ಪ ಹೆಂಗೈತೆ?
ಸ್ವಲ್ಪ ಏನು ಇಲ್ಲ.
ಹ್ಮ್, ತಗೋ.
ಓಕೆ ಫ್ರೆಂಡ್ಸು, ಹಾಸ್ಪಿಟ್ಲಿಂದ ಚೆಕ್ ಮಾಡಿಸ್ಕೊಂಡು ಬಂದಿಂದ ನೆಕ್ಸ್ಟ್ ಡೇ ಮಧ್ಯಾಹ್ನ ಮ್ಯಾಗ ಮಾಡಿರೋಂತಹ ವ್ಲಾಗ್ ಇದು. ವ್ಲಾಗ್ನು ಮಾಡೋಕ್ಕಾಗಿಲ್ಲ ಅವತ್ತು, ಜಸ್ಟ್ ಒಂದು ಕ್ಲಿಪ್ಪಿಂಗ್ ಅಷ್ಟೇ ತೊಗೊಂಡಿರೋದು. ಕಾಲೆಲ್ಲ ನೋವಾಕಂತಿದ್ವು, ತಲೆನೂ ನೋವಾಕಂತಿತ್ತು. ಸೊ ಹಸ್ಬೆಂಡ್ಗೆ ಜಂಡು ಬಾಮ್ ತೊಗೊಂಬರಕ್ಕೆ ಹೇಳಿದೆ. ಸೊ ಜಂಡು ಬಾಮ್ ತೊಗೊಂಬಂದು ಕೊಟ್ಟರು. ಜಂಡು ಬಾಮ್ ಹಚ್ಕೊಂಡು ಈಗ ಅನ್ವಿತ ನೋಡ್ರಿ ಕಾಲು ಒತ್ತಕ್ಕಂತಾಳ. ಕಾಲು ಒತ್ತಿದ್ರೆ ಸ್ವಲ್ಪ ಹರವಾಳ ಅನ್ನಿಸ್ತೈತಿ ಅಂಥೇಳಿ ಆಕಿನ ಕೈಲಿ ಒತ್ತಿಸ್ಕೊಳಕಂತಿದ್ದೆ. ಇನ್ನೂ ಅಷ್ಟೊಂದು ಫುಲ್ ಪರ್ಫೆಕ್ಟ್ ಆರಾಮಾಗಿಲ್ಲ, ಒಂದು ಸ್ವಲ್ಪ ಪರವಾಗಿಲ್ಲ. ಸೊ ಓಕೆ, ಆರಾಮಿಲ್ಲ ಅಂತ ವ್ಲಾಗ್ನು ಮಾಡಿಲ್ಲ ನಾನು ಅಷ್ಟೊಂದು. ಟೋಟಲ್ ಇದು ಒಂದು ರೀತಿ ತ್ರೀ ಡೇಸ್ ವ್ಲಾಗ್ ಅಂತ ಹೇಳ್ಬೋದು. ಸೊ ಈ ರೀತಿಯಾಗಿತ್ತು ನೋಡಿರಿ ಈ ವ್ಲಾಗು. ಈ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.